ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜ್ಯೋತಿ ಕನ್ಬುರ್ಮಠ್. ನಮ್ಮ ಊರು ರಬಕವಿ. ನಾನು PUCಯನ್ನು ಗಲಗಲಿ ಕಾಲೇಜಲ್ಲಿ ಮುಗಿಸಿರ್ತೀನಿ ರೀ. ಮುಂದಿನ ನನ್ನ ವ್ಯಾಸಂಗಕ್ಕಾಗಿ ನಾನು BCA ಮಾಡಬೇಕೆಂಬುದು ಭಾಳ ಆಸೆ ಐತ್ರಿ. ಆದರೆ ನಮ್ಮ ಮನೆಯಲ್ಲಿರುವ ಆರ್ಥಿಕ ಪರಿಸ್ಥಿತಿ ಅಷ್ಟೊಂದು ಸರಿ ಇರಲಿಲ್ಲ. ಆದ್ದರಿಂದ ನಾನು ನಮ್ಮ ಊರಿನಲ್ಲಿರುವ ಅನಿಲಣ್ಣ ಹುಣಸಿಕಟ್ಟಿಯವರ ಬಳಿ ಹೋದಾಗ, ಯಾವುದಾದ್ರೂ ಸ್ಕಾಲರ್ಶಿಪ್ ಅಥವಾ ಏನಾದ್ರು ಆರ್ಥಿಕ ನೆರವು ಸಿಗ್ಬೋದೆಂದು ಕೇಳಿದಾಗ, ಅವರು ಅಣ್ಣ ಅವರ ಬೆಂಗಳೂರಲ್ಲಿರುವ ಸ್ನೇಹಿತರನ್ನು ಕೇಳಿದಾಗ, ಆಗ ಅಂತಾರಾಷ್ಟ್ರೀಯ ಕ್ರಿಕೆಟರ್ ಆದ ರಿಷಬ್ ಪಂತ್ ಸರ್ ಅವರನ್ನು ಕೇಳ್ತಾರೆ. ಆಗ ಅವರು ನನ್ನ ಎಜುಕೇಷನ್ಗೆ 40,000 ರೂಪಾಯಿ ಹಾಕ್ತಾರೆ. ಅದರಿಂದ ನನಗೆ ಭಾಳ ಹೆಲ್ಪ್ ಆಕೈತಿ. ಅದರಿಂದ ಅವರಿಗೆ ದೇವರು ಆಯಸ್ಸು, ಆರೋಗ್ಯ, ಅಂತಸ್ತು ಕೊಟ್ಟು ಇನ್ನಷ್ಟು ಅವರು ಒಳ್ಳೇದಾಗಲಿ ಅಂತ ಆಶಿಸ್ತೀನಿ. ಮತ್ತು ನನ್ನಂಥ ಇನ್ನಷ್ಟು ವಿದ್ಯಾರ್ಥಿಗಳ, ಬಡ ಮಕ್ಕಳಿಗೆ ಬಾಳಿಗೆ ಬೆಳಕಾಗಲಿ ಅಂತ ಆಶಿಸ್ತೀನಿ. ಮತ್ತು ಅದೇ ರೀತಿಯಾದ ನಮ್ಮ ಊರಲ್ಲಿರುವ ಅನಿಲಣ್ಣ ಮತ್ತು ಅವರ ಸ್ನೇಹಿತರಿಗೂ ತುಂಬ ಆಭಾರಿಯಾಗಿರ್ತೀನಿ ಮತ್ತು ಧನ್ಯವಾದಗಳನ್ನು ತಿಳಿಸುತ್ತೇನೆ. ಮತ್ತು ಇನ್ನಷ್ಟು ಬಡ ಮಕ್ಕಳ, ನನ್ನಂಥ ಇರೋ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿಗೆ ಇನ್ನಷ್ಟು ಅವರು ಸಹಾಯ ಮಾಡಲಿ, ಇನ್ನಷ್ಟು ಅವರು ಸಾಧನೆ ಮಾಡಲಿ, ಇನ್ನಷ್ಟು ಎತ್ತರಕ್ಕೆ ಬರಲಿ ಎಂದು ಆಶಿಸುತ್ತೇನೆ. ಇನ್ನೂ ನನ್ನ ಅನಿಸಿಕೆ ಇನ್ನಷ್ಟು ಏನು ಹೇಳಬೇಕಂದ್ರೆ, ಹೆಣ್ಣು ಮಕ್ಕಳನ್ನು ಉಳಿಸ್ರಿ, ಆದಷ್ಟು ಹೆಣ್ಣು ಮಕ್ಕಳನ್ನು ಕಲಿಸ್ರಿ.